ಗಂಗಾವತಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ನಿನ್ನೆ ಸುರಿದ ಧಾರಾಕಾರ ಮಳೆಗೆ ಎರಡು ವರ್ಷದ ಪುಟ್ಟ ಬಾಲಕಿ ಸುಪ್ರೀತಾ ಸಾವನ್ನಪ್ಪಿದ ದುರ್ಘಟನೆ ಹೆಬ್ಬಾಳ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿಯಲ್ಲಿ ಏಕಾಏಕಿ ಗೋಡೆ ಕುಸಿದು ಮಲಗಿದ್ದ ಸಮಯದಲ್ಲಿ ಮೇಲೆ ಬಿದ್ದಿದ್ದು ಪುಟ್ಟ ಬಾಲಕಿ ಸಾವನ್ನಪ್ಪಿದೆ. ಕುಟುಂಬಸ್ಥರಿಗೆ ಗಾಯಗಳಾಗಿದ್ದು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದೆ. ಸುದ್ದಿ ತಿಳಿದ ತಕ್ಷಣ ರೆಡ್ಡಿ ಶ್ರೀನಿವಾಸ್, ಗ್ಯಾರಂಟಿ ಯೋಜನಾ ಜಿಲ್ಲಾಧ್ಯಕ್ಷರು, ತಹಶೀಲ್ದಾರರು ಹಾಗೂ ವಿಲೇಜ್ ಅಕೌಂಟೆಂಟ್ ಮತ್ತು ವೀರೇಶ್ ಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಗ್ರಾಮಸ್ಥರಾದ ದೊಡ್ಡಬರಮಪ್ಪ, ಎಮ್ನೂರ್ ವಕೀಲರು ಕಂತೆಪ್ಪ, ಪಾತಪ್ಪ, ಎಂನೇಶ್ಟಿ ಲಿಂಗರಾಜ ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿ ಆಗಿರುವ ಘಟನೆಯನ್ನ ಪರಿಶೀಲಿಸಿದರು.
ಜನ ಭಾಳ ಮಂದಿ ಇದಾರಲ್ರಿ ಅವರು. ಎಷ್ಟು ಮಂದಿ ಇದ್ರಾಗ?
ಐದು ಜನ, ಮೂವರು ಇದ್ರು ಸರ್.
ಕುಟುಂಬದವ್ರು ಅದಾರ ಅದ್ರಾಗ.
ತಾಯಿ ಮಗಳ ಆಯಮ್ಮ ಅಮರಾಪುರ ಸಿಂಧನೂರು ತಾಲೂಕ್ಲಿದ್ದ ಆ ಮಗಳು ಬಂದಿತ್ತು ಸರ್.
ಎರಡು ಕುಟುಂಬದವ್ರು ಇದಾರೆ.
ರಾತ್ರಿ ನಿನ್ನೆ ಆಗಲೇ ಮಳೆ ಆಗೈತಲ್ಲ ಸರ್.
ಅವ್ರ ತಮ್ಮ ಇಲ್ಲ ಸರ್? ತಮ್ಮ ಇಲ್ಲೇ ಇದಾನೆ.
ಇಲ್ಲೇ ಇರ್ತಾರೆ ಸರ್, ಇಲ್ಲೇ ಅಣ್ಣ ತಮ್ಮ ಬೆಂಗಳೂರಿಗೆ ಹೋಗಿದ್ರು ದುಡಿಯಕ್ಕೆ, ಅವ್ರಿಗೆ ಗಾಯ ಆಗ್ಯಾವ ಸರ್.
ಇಬ್ಬರು ಇಲ್ಲೇ ಇದಾರೆ ತಮ್ಮ. ಎಂತ ಮನೆ ಏನಂದ್ರೆ ಓಪನ್ ಮಾಡ್ಕೊಂಡಾರ ಇದು.
ಗಾಯ
ಹುಷಾನ್ ಎಂಬತ್ತಿಗೆ ಪೆಟ್ಟಾಗೈತ್ರಿ, ದುರ್ಗಪ್ಪ ಒಂಬತ್ತಿಗೆ ಒಳಗೆ ಮಕ್ಕಂದ್ರಿ.
ಹೋದ್ ಜನ ನಾಲ್ಕು ಜನ ಮಕ್ಳು.
ನಮಸ್ಕಾರ. ಗಂಗಾವತಿ ತಾಲೂಕಿನ ಖಾನಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಹೆಬ್ಬಾಳ ಗ್ರಾಮದಲ್ಲಿ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಸಮಯದಲ್ಲಿ ಭಾರಿ ಮಳೆ ಬಂದುದರಿಂದ ಅಲ್ಲಿ ಒಂದು ಮನೆ, ಏನು ದುರ್ಗಪ್ಪ ಅನ್ನೋರ್ ಮನೆ ಕುಸಿದು ಬಿದ್ದಿದೆ. ಬಿದ್ದ ಮೇಲೆ ಅದರಲ್ಲಿರುವಂಥ ಒಬ್ಬ ಪ್ರಶಾಂತಿ ಅನ್ನೋ ಒಂದೂವರೆ ವರ್ಷದ ಮಗಳು ಆ ಒಂದು ಗೋಡೆ ನೆನೆದು ಆ ಗೋಡೆ ಮೇಲಿರುವಂಥ ಕಲ್ಲು ಮೇಲೆ ಛತ್ತೆಲ್ಲ ಬಿದ್ದು ತಕ್ಷಣ ಅವು ತೀರ್ಕೊಂಡಿದ್ರು. ಆ ಮನೆಯಲ್ಲಿರುವಂಥ ನಾಲ್ಕು ಮಂದಿ ಇದ್ದಾರೆ. ಆ ದುರ್ಗ ದುರ್ಗಪ್ಪ ಮತ್ತು ದುರ್ಗಮ್ಮ, ಹುಸೇನಪ್ಪ, ಫಕೀ ಫಕೀರಪ್ಪ, ಹನುಮಂತಿ ಅಂತೇಳಿ ಇವರೆಲ್ಲರೂ ಕೂಡ ಗಾಯಗಳಾಗಿದ್ದಾವೆ. ಅವರೆಲ್ಲರನ್ನು ಕೂಡ ಈ ಒಂದು ಗಂಗಾವತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲಾಗ್ತಿದೆ. ಮತ್ತು ಆ ಒಂದು ಹುಡುಗಿ ತೀರ್ಕೊಂಡು ಅವರು ಕೂಡ ಇಲ್ಲೇ ಇದ್ದಾರೆ. ತಕ್ಷಣ ನಾವು ಮತ್ತು ತಹಸೀಲ್ದಾರ್ ಅವರು, ನಮ್ಮ ಸಂಬಂಧಪಟ್ಟಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಹೆಬ್ಬಾಳ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲೆಲ್ಲ ವೀಕ್ಷಣೆ ಮಾಡ್ಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮಾಡುವಂಥ ಪೇಷಂಟ್ಗಳು ಮಾತಾಡಿಸಿ, ಆಮೇಲೆ ನಾನು ತಹಸೀಲ್ದಾರ್ ಅವ್ರಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೆ ಈ ಒಂದು ಮಗುಗೆ ನಷ್ಟ ಪರಿಹಾರ ಕೊಡುವಂಥ ಕೆಲಸ ಆಗ್ಬೇಕಂತ ಹೇಳಿದ್ವಿ. ತಕ್ಷಣ ಕೂಡ ಅವರೆಲ್ಲ ಅಕೌಂಟ್ ನಂಬರಲ್ಲಿ ತಗೊಂತ ಇದ್ದಾರೆ. ಪ್ರೊಸೀಜರ್ ಪ್ರಕಾರ ಅದು ನಷ್ಟ ಪರಿಹಾರ ಕೊಡ್ತಾರೆ. ನಾವು ಈ ಒಂದು ವಿಷಯ ನಮ್ಮ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರ ಗಮನಕ್ಕೆ ತಂದಿದ್ದೀವಿ. ಅವರು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಆಸ್ಪತ್ರೆಯಲ್ಲಿರುವಂಥ ಡಾಕ್ಟರ್ಗಳಿಗೆಲ್ಲ ಮಾತಾಡಿದ್ದಾರೆ. ಅವರು ಕೂಡ ಈ ಒಂದು ಘಟನೆ ಬಗ್ಗೆ ಬಹಳ ದುಃಖ ದುಃಖ ವ್ಯಕ್ತಪಡಿಸಿದ್ರು. ಅವರು ಕೂಡ ಊರಲ್ಲಿಲ್ಲ. ಅವ್ರು ಬಂದ ಕೂಡಲೇ ಈ ಒಂದು ಮನೆಗೆ ಭೇಟಿ ಕೊಟ್ಟು ಅವ್ರಿಗೆ ಮಾತಾಡ್ತಾ ಬರ್ಬೇಕಂತೇಳಿ ಅವರು ಅಂತಿದ್ರು. ಈಗ ಇವರು ಈ ಪ್ರಶಾಂತಿ ಅನ್ನೋರು ಶರಣಪ್ಪ ಅಂತೇಳಿ ಆ, ಸಿಂಧನೂರು ತಾಲೂಕಿನ ಅಮರಾಪುರ ಗ್ರಾಮದಲ್ಲಿ ವಾಸರು. ಅವರು ಬೆಂಗಳೂರಿನಲ್ಲಿ ಒಂದು ಕೂಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಇದು ಮೊಹರಂ ಹಬ್ಬದ ನಿಮಿತ್ತ ಒಂದು ಎರಡು ದಿನ ಇಲ್ಲಿ ಅವರು ಆ, ಅತ್ತೆ ಮನೆಯಲ್ಲಿ ಕಲಿಬೇಕಂತ ಹೇಳಿ ಒಂದು ಎರಡು ಮೂರು ದಿನ ಇದ್ರು. ಈ ಒಂದು ದೃಷ್ಟಿಯಲ್ಲಿ ಇದೊಂದು ಘಟನೆ ಆಗಿದೆ. ನಿಜವಾಗ್ಲೂ ಕೂಡ ಊರಿನವರೆಲ್ಲರೂ ಕೂಡ ಬಹಳ ದುಃಖಸ್ಥರಿದ್ದಾರೆ. ಅದಕ್ಕೆಲ್ಲ ಆ, ನಾವೆಲ್ಲ ಕೂಡ ಒಂದು ಹುಡುಗಿ ಆ, ಸಂತಾಪ ಸೂಚಿಸಿದ್ದೆ ಅವ್ರಿಗೆ. ಆಮೇಲೆ ಆ ಒಂದು ಮನೆ ಕೂಡ ಇವತ್ತು ಪಿ ಡಿ ಅವ್ರಿಗೆ ಮಾತಾಡಿ ಒಂದು ಮನೆ ಕೂಡ ಅವ್ರಿಗೆ ಸ್ಯಾಂಕ್ಷನ್ ಮಾಡ್ಬೇಕಂತ ಹೇಳಿದ್ವಿ. ಆ, ಎಲ್ಲ ನಮ್ಮ ಊರಿನ ಎಲ್ಲ ಹೆಬ್ಬಾಳ ಗ್ರಾಮದ ಎಲ್ಲರೂ ಕೂಡ ನಾವೆಲ್ಲ ವೀಕ್ಷಣೆ ಮಾಡ್ತೀವಿ.